ಏನು ಇವತ್ತಿನ ದಿವಸ ನಮ್ಮ ಮುಲ್ಬಾಗ್ ತಾಲೂಕಿನ ಶಾಸಕ ಸಮೃದ್ಧ ಮಂಜಣ್ಣವರು ನಮ್ಮ ಅಧ್ಯಕ್ಷರ ಕಾಡೇಪ ನಾಗರೇಜನವರು ಇಲ್ಲಿ ಸೇರಿರ್ತಕ್ಕಂಥ ನಮ್ಮ ಮಾನ್ಯತನಾಯಕ ಡಿ ಸಿ ಸಿಗ ನಮ್ಮ ರೈತನವರು ಎಲ್ಲರೂ ಇಲ್ಲಿ ಮುಖಂಡರು ಎಲ್ಲರೂ ಸೇರಿ ಇವತ್ತು ಏನು ಜವಾಬ್ದಾರಿ ಹೇಳ್ತಾ ಇದ್ದಾರೋ ಹಾಲು ಒಕ್ಕೂಟದ ಇವತ್ತು ಎಲೆಕ್ಷನ್ ಚುನಾವಣೆ ಈ ತಿಂಗಳು ಇಪ್ಪತ್ತೈದನೇ ತಾರೀಕು ಬರ್ತಾಯಿದೆ ಆ ಇಪ್ಪತ್ತೈದನೇ ತಾರೀಖಿಗೆ ನಮ್ಮ ಡೆಲಿಗೇಷನ್ ವೋಟರ್ಸ್ ಇದ್ದಾರಲ್ಲ ವೋಟರ್ಗಳ ಹತ್ರ ಎಲ್ಲರೂ ಮುಖಂಡರುಗಳು ಹೋಗಿ ಭೇಟಿಯಾಗಿ ಎಲ್ಲರೂ ಕನ್ವಿನೆನ್ಸ್ ಮಾಡಿ

ಈಗ ಬಂದಿರೋದು ಪಕ್ಷ ಬಂದಿದೆ ಪಕ್ಷ ಜವಾಬ್ದಾರಿ ಕೊಟ್ಟಾಗ ಪಕ್ಷಕ್ಕೆ ನೀವೇನಾದ್ರು ಮಾಡಿ ಒಪ್ಪಿಸ್ಬಿಟ್ಟು ವಾಪಸ್ ತೆಗಿಸೋ ಎಷ್ಟು ಇತ್ಯಾಸ ಅಭ್ಯರ್ಥಿಗಳು ಇಷ್ಟೊತ್ತು ಅನ್ನ ಹೇಳಿದ್ರಲ್ಲರೂ ಅದು ನಾನು ಹೇಳಿದೆ ಪಕ್ಷ ಹೇಳಿದ್ದೀನಿ ಎಲ್ಲರೂ ಗೆಲ್ಬೇಕಂತ ನೀವು ನಿಂತ್ಕೊಳ್ಬೇಕು ಹೇಳಿ ಹೇಳ್ತಾರ ಗೆಲ್ಬೇಕು ನೀವು ಗೆಲ್ದೆ ತೋರ್ತೀವಿ ಅಂತ ಯಾವಾಗ ಪ್ರತಿಯೊಬ್ರು ಅಷ್ಟು ಚುನಾವಣೆ ನಿಂತ್ಕೊಂಡ್ರೆ ಗೆಲ್ಬೇಕಂತ ನಿಂತ್ಕೊಳ್ಬೇಕು ಓಟಿ ಪಕ್ಷ ಈಗ ತೀರ್ಮಾನ ಟ್ರೈನಿಂಗ್ ಆಗಿದ್ಯಾ